ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಹಿಂದೂ ಧರ್ಮದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳಿವೆ, ಇದು ಸತ್ಯವೇ? ನೀವು ಯಾವಾಗ್ಲಾದ್ರೂ ಹಿಂದೂ ಧರ್ಮದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳಿವೆ ಎಂಬ ಮಾತು ಕೇಳಿರ್ತೀರಾ. ಈ ಮಾತು ಯಾರನ್ನ ಕೇಳಿದರೂ ಅಚ್ಚರಿ ಮೂಡಿಸುತ್ತದೆ. ಏನು, ದೇವರು ಮೂವತ್ಮೂರು ಕೋಟಿ ಮಂದಿ ಇರಬಹುದಾ? ಇಷ್ಟು ದೊಡ್ಡ ಸಂಖ್ಯೆಯ ದೇವರುಗಳಿರಲು ಸಾಧ್ಯವೇ? ಇವರು ಎಲ್ಲಿಂದ ಬಂದರು? ಹೀಗೆ ನಮ್ಮ ಕಣ್ಣು ಮುಂದೆ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಇವೆಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಉತ್ತರ ಹುಡುಕೋಣ. ಹಿಂದೂ ಧರ್ಮವು ಬಹಳ ಪುರಾತನವಾದ ಧರ್ಮ. ಇದರಲ್ಲಿ ಹಲವಾರು ಕಥೆಗಳು, ಪುರಾಣಗಳು ಮತ್ತು ಶಾಸ್ತ್ರಗಳು ಇದ್ದು, ಅವುಗಳಲ್ಲಿ ದೇವರುಗಳನ್ನ ಹೇಗೆ ಕಾಣಬೇಕು, ಹೇಗೆ ಪೂಜಿಸಬೇಕು ಎಂಬುದರ ಬಗ್ಗೆ ಸಾಕಷ್ಟು ವಿವರಗಳಿವೆ. ವೇದಗಳು ನಮ್ಮ ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಗ್ರಂಥಗಳೆಂದು ಪರಿಗಣಿಸಲಾಗುತ್ತದೆ. ಈ ವೇದಗಳಲ್ಲಿ ಮೂವತ್ಮೂರು ಶಕ್ತಿಗಳ ಉಲ್ಲೇಖವಿದೆ. ಇದನ್ನ ತ್ರಯಸ್ತ್ರಿಂಶತ್ ಎಂದು ಕರೆಯುತ್ತಾರೆ. ಇದಕ್ಕೆ ಅರ್ಥ ಮೂವತ್ಮೂರು. ಆದರೆ ಇಲ್ಲಿ ಕೋಟಿ ಎಂಬ ಶಬ್ದದ ಅರ್ಥಕ್ಕೆ ಹೆಚ್ಚು ಗಮನ ಕೊಡಬೇಕು. ಈಗಿನ ಕಾಲದಲ್ಲಿ ಕೋಟಿ ಎಂದರೆ ಹತ್ತು ಮಿಲಿಯನ್ ಎಂದು ಭಾವಿಸುತ್ತಾರೆ. ಆದರೆ ಇಂದಿನ ಕಾಲದಲ್ಲಿ ಕೋಟಿ ಎನ್ನುವುದು ವಿಧ ಅಥವಾ ಪ್ರಕಾರ ಎಂಬ ಅರ್ಥವನ್ನ ತೋರಿಸುತ್ತಿತ್ತು. ಹೀಗಾಗಿ ಮೂವತ್ಮೂರು ಕೋಟಿ ದೇವತೆ ಎಂದರೆ ಮೂವತ್ಮೂರು ವಿವಿಧ ದೇವತೆಗಳೆಂದು ಅರ್ಥೈಸಬೇಕು, ಮೂವತ್ಮೂರು ಕೋಟಿ ಸಂಖ್ಯೆಯಲ್ಲ. ಇನ್ನು ವೇದಗಳಲ್ಲಿ ಮೂವತ್ಮೂರು ಶಕ್ತಿಗಳ ಉಲ್ಲೇಖವಿದೆ ಮತ್ತು ಇವುಗಳನ್ನ ಮುಖ್ಯವಾಗಿ ನಾಲ್ಕು ಪ್ರಕಾರಗಳಾಗಿ ವಿಂಗಡಿಸಲಾಗಿದೆ. ಹನ್ನೆರಡು ಆದಿತ್ಯರು, ಎಂಟು ವಸುಗಳು, ಹನ್ನೊಂದು ರುದ್ರರು, ಎರಡು ಅಶ್ವಿನಿ ದೇವತೆಗಳು. ಇದರಲ್ಲಿ ಹನ್ನೆರಡು ಆದಿತ್ಯರು ಸೂರ್ಯನ ಶಕ್ತಿಯ ವಿವಿಧ ರೂಪಗಳನ್ನ ಪ್ರತಿನಿಧಿಸುವ ಈ ಆದಿತ್ಯರು ಅತ್ಯಂತ ಪ್ರಮುಖ ದೇವತೆಗಳಾಗಿದ್ದಾರೆ. ಪ್ರತಿ ತಿಂಗಳಿಗೆ ಒಬ್ಬ ಆದಿತ್ಯನ ಉಲ್ಲೇಖ ಸಹ ಇದೆ. ಎಂಟು ವಸುಗಳು ಪ್ರಕೃತಿಯ ಮೂಲ ಶಕ್ತಿಗಳಂತೆ ಕಾಣುತ್ತಾರೆ. ಅವುಗಳು ಭೂಮಿ, ಅಗ್ನಿ, ನೀರು, ವಾಯು ಮುಂತಾದ ಪ್ರಕೃತಿಯ ಮೂಲಭೂತ ಶಕ್ತಿಗಳನ್ನ ಪ್ರತಿನಿಧಿಸುತ್ತವೆ. ಹನ್ನೊಂದು ರುದ್ರರು ಮಹಾಶಕ್ತಿ ಮತ್ತು ಪ್ರಳಯದ ದೇವತೆಗಳಾಗಿದ್ದಾರೆ. ಶಿವನ ಬೇರೆ ಬೇರೆ ರೂಪಗಳಲ್ಲಿ ಇವರನ್ನ ಪೂಜಿಸಲಾಗುತ್ತದೆ. ಇವರು ಬಲ, ಧೈರ್ಯ ಮತ್ತು ಶಕ್ತಿ ದೇವತೆಗಳೆಂದು ಭಾವಿಸಲಾಗಿದೆ. ಎರಡು ಅಶ್ವಿನಿ ದೇವತೆಗಳು ಆರೋಗ್ಯ ಮತ್ತು ಸಮೃದ್ಧಿಯ ದೇವತೆಗಳಾದ ಅಶ್ವಿನಿ ಕುಮಾರರು ರೋಗ ನಿವಾರಣೆ ಮತ್ತು ಆರೋಗ್ಯವನ್ನ ಹೆಚ್ಚಿಸುವ ಶಕ್ತಿಯ ರೂಪಗಳಲ್ಲಿ ಕಾಣಿಸುತ್ತಾರೆ. ಹೀಗಾಗಿ ಮೂವತ್ಮೂರು ವಿವಿಧ ದೇವತೆಗಳ ಉಲ್ಲೇಖವೇ ಇದ್ದಾಗ ಮೂವತ್ಮೂರು ಕೋಟಿ ದೇವತೆಗಳೆಂದು ಹೇಗೆ ಭಾವಿಸಲಾಗಿದೆ ಎಂಬ ಪ್ರಶ್ನೆ ನಮಗೆ ಬರುವುದು ಸಹಜ. ಪ್ರಾಚೀನ ಕಾಲದಲ್ಲಿ ಕೋಟಿ ಎಂಬ ಶಬ್ದವು ವಿಧ ಅಥವಾ ಪ್ರಕಾರ ಎಂಬ ಅರ್ಥವನ್ನ ಹೊಂದಿತ್ತು. ಆದರೆ ನಂತರ ಕಾಲದಲ್ಲಿ ಕೋಟಿ ಎಂಬ ಶಬ್ದಕ್ಕೆ ಸಂಖ್ಯೆ ಎಂಬ ಅರ್ಥ ನೀಡಲಾಗಿತ್ತು. ಇದು ಮೂವತ್ಮೂರು ಕೋಟಿ ಎಂದರೆ ಮೂವತ್ಮೂರು ಪ್ರಕಾರದ ದೇವತೆಗಳೆಂದು ತಿಳಿಯಬೇಕು.
ಜನರು ಇದನ್ನ ಮೂವತ್ಮೂರು ಕೋಟಿ ದೇವತೆಗಳು ಎಂದು ತಪ್ಪಾಗಿ ಅರ್ಥ ಮಾಡಿದರು. ಇದು ಕಾಲಾಂತರದಲ್ಲಿ ಬೆಳೆದ ಮಿಥ್ಯೆ ಎಂದು ಪರಿಗಣಿಸಬಹುದು. ಪುರೋಹಿತರು, ಶಾಸ್ತ್ರ ಪಂಡಿತರು ಈ ಅರ್ಥಭ್ರಾಂತಿಯನ್ನು ಸರಿಪಡಿಸುತ್ತಾರೆ. ಆದರೆ ಹಳೆಯ ಕಾಲದ ಜನರಲ್ಲಿ ಇಂತಹ ಐತಿಹಾಸಿಕ ಸಂಗತಿಗಳು ಜನಪ್ರಿಯವಾಗುವ ಮೂಲಕ ಜನರು ಇದನ್ನ ಹೀಗೆಯೇ ನಂಬಲು ಪ್ರಾರಂಭಿಸಿದರು. ಹಿಂದೂ ಧರ್ಮವು ಬಹಳಷ್ಟು ವಿಭಿನ್ನ ತತ್ವಗಳನ್ನು ಒಳಗೊಂಡ ಧರ್ಮವಾಗಿದೆ. ದೇವತೆಗಳನ್ನು ನಾವು ಪೂಜಿಸುವ ರೀತಿ, ಅವರ ಶಕ್ತಿಗಳನ್ನು ನಾವು ಹೇಗೆ ಅರಿಯುತ್ತೇವೆ ಎಂಬುದರ ಮೇಲೆ ಬಹಳಷ್ಟು ತತ್ವಶಾಸ್ತ್ರ ಇದೆ. ಮಹದೇವ, ವಿಷ್ಣು, ಬ್ರಹ್ಮ ಮೊದಲಾದ ಪ್ರಮುಖ ದೇವತೆಗಳು ಸೃಷ್ಟಿಚಕ್ರದ ಪ್ರಮುಖ ನಿರ್ವಾಹಕರಾಗಿದ್ದಾರೆ. ಇವುಗಳ ಅನುಸಂಧಾನದಲ್ಲಿ ಹಲವು ಉಪದೇವತೆಗಳು ಸಹ ಇದ್ದಾರೆ. ಹಿಂದೂ ಧರ್ಮದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳಿವೆ ಎಂಬ ಮಾತು ಬಹಳಷ್ಟು ಚರ್ಚೆಗೆ ಕಾರಣವಾಗಿದೆ. ಆದರೆ ಅದು ತಾತ್ವಿಕವಾಗಿ ಸತ್ಯವೇ ಎಂದು ನೋಡಿದಾಗ ಮೂವತ್ಮೂರು ಕೋಟಿಯ ಅರ್ಥದಲ್ಲಿ ನಾವು ಮೂವತ್ಮೂರು ವಿವಿಧ ಶಕ್ತಿಗಳನ್ನ ಅರ್ಥ ಮಾಡಿಕೊಳ್ಳಬೇಕು. ಹಿಂದೂ ಧರ್ಮವು ಬಹಳ ಆಳವಾದ ಆಧ್ಯಾತ್ಮಿಕ ತತ್ವಗಳನ್ನ ಒಳಗೊಂಡಿದೆ. ನಾವು ಒಂದು ದೇವರನ್ನ ಪೂಜಿಸುತ್ತಿದ್ದರೂ ಅವರ ಅನೇಕ ರೂಪಗಳನ್ನ ಕಾಣಬಹುದು. ಕೋಟಿ ಎಂಬ ಶಬ್ದದ ಅರ್ಥವನ್ನು ಸರಿಯಾಗಿ ತಿಳಿದುಕೊಂಡರೆ ಮೂವತ್ಮೂರು ಕೋಟಿ ದೇವತೆಗಳಲ್ಲ, ಮೂವತ್ಮೂರು ವಿವಿಧ ದೇವತೆಗಳ ಕಲ್ಪನೆಯ ಸತ್ಯತೆಯನ್ನ ತಿಳಿಯಬಹುದು. ನೀವಿನ್ನು Saval ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.
Saval TV ಸದಾ ನಿಮ್ಮೊಂದಿಗೆ.